Hi friends, welcome to my channel. Bhagyalakshmi ಬುಧವಾರದ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ ಶ್ರೇಷ್ಠನಿಗೆ ಕೇಳ್ತಾಳೆ, ಶ್ರೇಷ್ಠ ಈಗೇನು ನೀನು ತಿಂಡಿ ಮಾಡ್ತೀಯಾ ಇಲ್ವಾ ಅಷ್ಟೇ ಹೇಳು ಸಾಕು ಅಂತ ಹೇಳ್ತಾ ಇರಬೇಕಾದ್ರೆ ಕುಸುಮ ಅವರು ಬಂದು, ಏನು ನೀನು ನೀನು ಯಾಕೆ ಇಲ್ಲಿದೆಯಾ, ನಾನು ಹೇಳ್ದೆ ತಾನೇ ಇನ್ಮೇಲೆ ನಿನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ. ಅವಳು ನನ್ನ ಸೊಸೆ, ನನ್ನ ಸೊಸೆ ಮುದ್ದು, ಅವಳೆಲ್ಲ ಕೆಲಸ ಮಾಡ್ತಾಳೆ ನೋಡು, ನಿನಗಿಂತ ಚೆನ್ನಾಗಿ ಮಾಡಿ ತೋರಿಸ್ತಾಳೆ ಅಂತ ಹೇಳಿದ್ದಕ್ಕೆ, ಹೌದಾ ಅತ್ತೆ ನೋಡೋಣ ಬಿಡಿ ಅಂತ ಹೇಳಿ ಭಾಗ್ಯ ಸುಮ್ಮನೆ ಆಗ್ತಾಳೆ. ಆಗ ಶ್ರೇಷ್ಠ, ಅತ್ತೆ ನಾನು ಕೆಲಸಕ್ಕೆ ಹೋಗ್ಬೇಕಿತ್ತಲ್ಲ ಆಫೀಸ್ಗೆ ಅಂತ ಹೇಳಿದ್ದಕ್ಕೆ, ನೋಡು ಇನ್ಮೇಲೆ ಆಫೀಸೆಲ್ಲ ಬಂದು ಒಂದು ಸ್ವಲ್ಪ ದಿನ ನೀನು ಇನ್ಮೇಲೆ ಆಫೀಸಿಗೆ ಹೋಗೋಷ್ಟಿಲ್ಲ, ಫಸ್ಟು ಅಡುಗೆ ಕೆಲಸ ಎಲ್ಲ ಕಲಿಬೇಕು ನೀನು, ಗೊತ್ತಾಯ್ತು ತಾನೇ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ತಾಂಡವ್ ಬಂದಾಗ, ಏನು ತಾಂಡವ್ ಇದು, ಇವಳು ನಿಮ್ಮಮ್ಮ ನೋಡಿದ್ರೆ ಆಫೀಸ್ಗೆ ಹೋಗಬೇಡ ಅಂತ ಹೇಳ್ತಾ ಇದ್ದಾರಲ್ಲ ಅಂತ ಹೇಳಿದ್ದಕ್ಕೆ ತಾಂಡವ್, ಹನಿ ನಮ್ಮಮ್ಮ ಈಗ ತಾನೇ ನಮ್ಮನ್ನು ಒಪ್ಕೊಂಡಿದ್ದಾರೆ, ಅವ್ರು ಹೇಳ್ದಂಗೆ ಕೇಳೋಣ ನೋಡು, ಅವ್ರು ನಮ್ಮನ್ನು ಹೊರಗಡೆ ಹಾಕಿದ್ರೆ ನಾವೆಲ್ಲೋಗಬೇಕು, ಒಂಚೂರು ಯೋಚನೆ ಮಾಡು, ಅವ್ರ ಮನಸ್ಸನ್ನು ಗೆಲ್ಲು ನೀನು, ಅವ್ರು ಹೇಳ್ದಂಗೆ ಕೇಳು ಆಯಿತು ತಾನೇ, ಆಮೇಲೆ ಅವರೇ ಒಪ್ಕೊತಾರೆ ನಮ್ಮನ್ನು ಅಂತ ಹೇಳಿ ಅವಳಿಗೆ ಸಮಾಧಾನ ಮಾಡಿದಾಗ ಶ್ರೇಷ್ಠ, ಆಯಿತು ತಾಂಡವ್ ನಿನಗೋಸ್ಕರ ಒಪ್ಕೊತೀನಿ, ಇನ್ನು ಏನೇನು ಅನುಭವಿಸ್ಬೇಕೋ ಏನೋ ಅಂತ ಅಂದ್ಕೊಂಡು ಸುಮ್ಮನಾಗ್ತಾಳೆ. ಅಷ್ಟೊತ್ತಿಗೆ ಕುಸುಮ ಅವರು ಬಂದು, ನೋಡು ಶ್ರೇಷ್ಠ ನಾನು ನಿನಗೆ ಎಲ್ಲ ಹೇಳ್ಕೊಡ್ತೀನಿ ಆಯಿತಾ, ತಿಂಡಿ ಮಾಡೋದು ಹೇಗೆ, ಏನೇನು ಮಾಡಬೇಕು, ಎಲ್ಲೆಲ್ಲಿದೆ ಅಂತ ಹೇಳಿ ಹೇಳ್ಕೊಡ್ತೀನಿ, ಇನ್ಮೇಲೆ ನೀನೇ ಅಡುಗೆ ಮನೆ ಜವಾಬ್ದಾರಿ ಎಲ್ಲ ನಿಂದೆ, ಇನ್ಮೇಲೆ ಯಾರಿಗೆ ಏನೇನು ಬೇಕು ಎಲ್ಲ ನೀನೇ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಗುಂಡಣ್ಣ ಬಂದು, ಅಜ್ಜಿ ಅಜ್ಜಿ ನನಗೆ ಟೈಮ್ ಆಗುತ್ತೆ, ತಿಂಡಿ ಬೇಕು, ಇನ್ನು ಸ್ಕೂಲಿಗೆ ಹೋಗ್ಬೇಕಲ್ಲ ಅಂದಾಗ, ಯಾಕಪ್ಪ ತಲೆ ಕೆಡ್ಸ್ಕೊತೀಯ, ನಿಮ್ಮ ಚಿಕ್ಕಮ್ಮ ಇದ್ದಾರಲ್ಲ ಮಾಡಿಕೊಡ್ತಾರೆ ಅಂತ ಹೇಳಿದಾಗ, ಚಿಕ್ಕಮ್ಮನ ಅಂದಾಗ, ಹೌದು ಇವರೇ ನಿಮ್ಮ ಚಿಕ್ಕಮ್ಮ ಅಂತ ಹೇಳ್ತಾರೆ. ಆಗ ಗುಂಡಣ್ಣ ಸುಮ್ಮನಾಗ್ತಾನೆ. ತನ್ವಿನೂ, ಅಜ್ಜಿ ನನಗೆ ಇನ್ನು ಅರ್ಧ ಗಂಟೆ ಟೈಮ್ ಕೊಡಿ, ಅಷ್ಟೊತ್ತಿಗೆ ಶ್ರೇಷ್ಠ ಇಬ್ಬರಿಗೂ ಮಾಡಿ ತರ್ತಾಳಾಯ್ತಾ, ನೀವು ಹೋಗಿ ರೆಡಿ ಆಗ್ರಿ ಅಂತ ಹೇಳಿ ಕುಸುಮ ಅವರಿಬ್ಬರನ್ನ ಕಳಿಸ್ತಾಳೆ. ಈ ಕಡೆ ಭಾಗ್ಯ ಸುಮ್ಮನೆ ನೋಡಿ ನಗ್ತಾ ಇರ್ತಾಳೆ. ಆಗ ಕುಸುಮ ಅವರು, ನೋಡು ಈ ಒಚ್ಚಾವ್ಗೆ ರಸಾಯನ ಮಾಡು ಆಯಿತಾ, ಬಾ ನಾನು ನಿನಗೆ ಸಾಮಾನೆಲ್ಲ ತೋರಿಸ್ತೀನಿ ಅಂತೇಳಿ ಕರ್ತ್ಕೊಂಡೋಗಿ ಏನೇನು ಬೇಕು ಏನೇನು ಹಾಕಬೇಕು ಹೇಗೆ ಮಾಡಬೇಕು ಅಂತ ಎಲ್ಲ ಹೇಳಿ ಹೊರಟೋಗ್ತಾರೆ. ಆಗ ಭಾಗ್ಯ ನಿಂತಿರಬೇಕಾದ್ರೆ ಇವಳಿಗೆ ಶ್ರೇಷ್ಠನಿಗೆ ಏನು ಮಾಡೋಕ್ಕೆ ಬರ್ತಾ ಇರಲ್ಲ. ಭಾಗ್ಯ ನಿಂತಿರೋದನ್ನು ನೋಡಿ, ಭಾಗ್ಯ ನೀನು ನನಗೆ ಸ್ವಲ್ಪ ಬಂದು ಹೆಲ್ಪ್ ಮಾಡಬಾರ್ದಾ ಅಂತ ಹೇಳಿದ್ದಕ್ಕೆ ಭಾಗ್ಯ ನಗ್ತಾ, ಏನು ನಾನು ನಿನಗೆ ಹೆಲ್ಪ್ ಮಾಡಬೇಕಾ, ನಾನು ಯಾಕೆ ಮಾಡಬೇಕು, ಅಷ್ಟಕ್ಕೂ ನನಗೂ ನಿನಗೂ ಏನು ಸಂಬಂಧ, ಹಾಂ ನಾನಂತೂ ನೀನು ಒಪ್ಕೊಂಡಿಲ್ಲ, ಒಪ್ಕೊಳ್ಳೋದು ಇಲ್ಲ, ಹಾಂ ನೀನು ಈ ಮನೆ ಕೆಲಸದೋಳು, ನೀನು ಮಾಡ್ಕೋ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಭಾಗ್ಯನಿಗೆ ಅವರ ಆಫೀಸ್ ಕಡೆಯಿಂದ ಫೋನ್ ಬರುತ್ತೆ ಹೋಟೆಲ್ನಿಂದ. ಕಾರ್ನವರು ಫೋನ್ ಮಾಡಿ, ಮೇಡಮ್ ಎಷ್ಟೊತ್ತಿಗೆ ಬರಬೇಕು ನಿಮ್ಮನ್ನು ಪಿಕಪ್ ಮಾಡೋಕ್ಕೆ ಅಂತ ಹೇಳಿದಾಗ, ಸರ್ ಈಗಲೇ ಬನ್ನಿ ಅಂತ ಹೇಳಿದಾಗ ಅವರು ಆಶ್ಚರ್ಯ ಆಗಿ, ಏನು ಈಗಲೇ ಬರಬೇಕು ಅಂತ ಹೇಳ್ತಾ ಇದ್ದೀರಾ, ನೀವು ಯಾವಾಗಲೂ ಹೇಳ್ತಾ ಇದ್ರಿ ನನ್ನ ಗಂಡನಿಗೆ ತಿಂಡಿ ಮಾಡಿ ಕೊಟ್ಟು ಕಳಿಸ್ಬೇಕು, ನನ್ನ ಮಕ್ಕಳನ್ನ ರೆಡಿ ಮಾಡಿ ಕಳಿಸ್ಬೇಕು, ಅವರಿಗೆ ತಿಂಡಿ ಮನೆಯವ್ರಿಗೆ ಊಟ ಎಲ್ಲ ರೆಡಿ ಮಾಡಿ ಬರೋದು ಅಂತ ಹೇಳ್ತಾ ಇದ್ರಿ, ಇವತ್ತೇ ನೀವು ಹೇಳ್ತಾ ಇದ್ದೀರಲ್ಲ ಅಂತ ಹೇಳಿದ್ದಕ್ಕೆ ಭಾಗ್ಯ, ಇನ್ಮೇಲೆ ಆ ತೊಂದರೆ ನನಗಿಲ್ಲ ಸರ್, ಹೇಗಿದ್ದರೂ ಮನೆ ಕೆಲಸಕ್ಕೆ ಅಂತ ಒಬ್ಬಳು ಹೊಸ್ದಾಗಿ ಕೆಲಸದವಳು ಬಂದಿದ್ದಾರೆ, ನನ್ನ ಗಂಡ ಪಾಪ ನನ್ನ ಹೆಂಡ್ತಿ ಕಷ್ಟ ಆಗಬಾರ್ದು ಕೆಲ್ಸಕ್ಕೆ ಹೋಗ್ತಾಳೆ ಅಂತ ಹೇಳಿ ಮನೆ ಕೆಲಸದವಳನ್ನ ರೆಡಿ ಮಾಡಿದ್ದಾರೆ, ಹಾಗಾಗಿ ಇನ್ನು ಮುಂದೆ ನನಗೆ ಏನು ತೊಂದರೆ ಇಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡಿದಾಗ ಶ್ರೇಷ್ಠ ಕೋಪದಿಂದ, ಏ ಭಾಗ್ಯ ಏನೇ ನೀನು ಹಿಂಗೆ ಹೇಳ್ತಾ ಇದೀಯಾ, ನಾನೇ ನಿಮ್ಮ ಮನೆ ಕೆಲಸದವಳು ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳಿ ಬೈಯಕ್ಕೆ ಹೋದಾಗ, ನೋಡು ನಮ್ಮ ಅತ್ತೆ ಹೇಳಿದ್ದಾರೆ ಇನ್ಮೇಲೆ ನಿನಗೂ ಅಡುಗೆ ಮನೆಗೂ ಏನೂ ಜವಾಬ್ದಾರಿ ಇಲ್ಲ, ನೀನು ಅಡುಗೆ ಮನೆಗೆ ಬರಬಾರ್ದು, ನನ್ನ ಸೊಸೆ ಅವಳು ಅವಳೇ ಎಲ್ಲ ಮಾಡ್ತಾಳೆ ಅಂತ ಹೇಳಿದ್ದಾರೆ. ನಮ್ಮ ಅತ್ತೆ ಎಷ್ಟಾರು ಹಾರಾಡಲಿ, ನನ್ನ ಗಂಡ ಎಷ್ಟಾದರೂ ಹೇಳಿ, ನಾನಂತೂ ನಿನ್ನ ಒಪ್ಕೊಳ್ಳಲ್ಲ, ಏನು ಮಾಡ್ತೀಯ ಮಾಡ್ಕೊ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಭಾಗ್ಯ ಆಚೆ ಹೊರಟೋಗ್ತಾಳೆ. ಇದರಿಂದ ಶ್ರೇಷ್ಠ ತುಂಬ ಕೋಪ ಮಾಡಿಕೊಳ್ತಾಳೆ. ಈ ಕಡೆ ಶ್ರೇಷ್ಠನಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಕುಸುಮ ಭಾಗ್ಯ ಇಬ್ಬರು ನಾಟಕ ಆಡ್ತಾ ಇರ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಅಗತ್ಯ. Thank you for watching.